ನಮಸ್ಕಾರ ಸನ್ಮಿತ್ರರೇ, ಇದು ನಿಮ್ಮ DR.MAHANTESH, ಮುಖ್ಯ ಪಶುವೈದ್ಯಾಧಿಕಾರಿ. ಮಲೆನಾಡು ಭಾಗದಲ್ಲಿ ಜಾನುವಾರುಗಳನ್ನು ಹೊರಗಡೆ ಮೇಯಲು ಬಿಡುವುದು ಸರ್ವೇ ಸಾಮಾನ್ಯ. ಆ ರೀತಿಯಾಗಿ ಮೇಯಲು ಹೋದಾಗ ಒಂದು ಜಾನುವಾರಿನ ಮೊಲೆತೊಟ್ಟು ಗಾಯ ಮಾಡ್ಕೊಂಡು ಬಂದಿದೆ. ಅದು ಹೇಗಾಗಿದೆಯೋ ಗೊತ್ತಿಲ್ಲ, ಸ್ಕಿನ್ ಸ್ವಲ್ಪ ಕಟ್ಟಾಗಿ ಒಂದು ಗಾಯ ಮಾಡಿಕೊಂಡಿರೋ ಪರಿಸ್ಥಿತಿಯಲ್ಲಿ ಬಂದಿದೆ. ಜಾನುವಾರವನ್ನು ಅನಸ್ಥಟೈಸ್ ಮಾಡಿದ್ದೀನಿ, ಮಲಗಿಸಿ ಕಾಲು ಕಟ್ಟಿಸಿದ್ದೇನೆ. ಸೊ ಅದೃಷ್ಟವಶಾತ್ ಎಲ್ಲ ವ್ಯವಸ್ಥೆಯೊಂದಿಗೆ ಬಂದಿದ್ದೀನಿ. ಈ ಗಾಯಗಳನ್ನೆಲ್ಲ ನೋಡಿದರೆ ಸಿಂಪಲ್ ಇಂಟರಪ್ಟೆಡ್ ಸೂಚರ್ ಹಾಕಿ ಸರಿ ಮಾಡ್ಬೋದು ಅಂತ ನನ್ನ ಊಹೆ. Let me try. ಈ ಮೊಲೆ ತೊಟ್ಟಿನ ಗಾಯಕ್ಕೆ ಸಿಂಪಲ್ ಇಂಟರಪ್ಟೆಡ್ ಸ್ಕಿನ್ ಸೂಚರನ್ನು ಮಾಡಿದೆ. ಸೊ let us C, ಒಂದು ವಾರದ ನಂತರ ಮತ್ತೆ ಇದರ ಕಂಡೀಷನ್ ಹೇಗಿದೆ ಅಂತ ಅಪ್ಡೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಾಲೋ ಅಪ್ಗಾಗಿ ಪೇನ್ ಕಿಲ್ಲರ್ ಆ್ಯಂಡ್ ಆ್ಯಂಟಿಬಯೋಟಿಕ್ ಮಾತ್ರೆಗಳನ್ನು ಪ್ರಿಸ್ಕ್ರೈಬ್ ಮಾಡಿ ಹೋಗ್ತಾ ಇದ್ದೀನಿ. Mean time feed supplement prescription is also very important.
ಅವನಿಗೆ ಕನ್ನಡ ಗೊತ್ತಾನೆ. ಈಗ ಈಗ ಒಂಚೂರು ಓದ್ತಾನೆ. ಬಂದ್ರೆ ನಾವು ಬಂದು ಹೇಳ್ತಾನೆ, ಈಗ ಒಟ್ಟು ಗೊತ್ತೇ ಆಗ್ತದೆ.
Thank God, ಮೊಲೆತೊಟ್ಟಿನ ಗಾಯ ಸಂಪೂರ್ಣವಾಗಿ ಗುಣವಾಗಿ ಗಾಯ ಒಣಗಿದೆ. ಸೊ ಈಗ ಸ್ಟಿಚ್ ಮಟೀರಿಯಲ್ನ ತೆಗೆದು ಹೋಗ್ತಾ ಇದ್ದೀನಿ. Thank you for watching this video. If you feel this is informative, share ಮಾಡಿ, ಹಾಗೆ please subscribe my channel. Thank you one and all.